ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋವಂಥ ರೆಸಿಪಿ ಬಂದ್ಬಿಟ್ಟು ಸ್ಟ್ರೀಟ್ ಸ್ಟೈಲಲ್ಲಿ ಮಸಾಲೆ ಪುರಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬಟಾಣಿ ಬೇಡ, ಆಲೂಗೆಡ್ಡೆ ಬೇಡ, ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಬಟಾಣಿ ಆಲೂಗೆಡ್ಡೆ ಮಾಡೋದು ಹಾಕಿ ಮಾಡೋವಂಥದ್ದು ಕಾಮನ್ನು. ಇವಾಗ ಹಾಕ್ದಲೇನೆ ಬರೀ ಮಸಾಲೆ ಐಟಮಲ್ಲೇ ಮಸಾಲೆ ಪುರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಇಷ್ಟು ಮಸಾಲೆ ತೊಗೊಂಡಿದ್ದೀನಿ. ಒಂದು ಮೂರು ಚಕ್ರ ಮೊಗ್ಗು, ಒಂದು ಐದರಿಂದ ಆರು ಲವಂಗ, ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಒಂದು ಒಳ ಮುಷ್ಟಿ ಗೋಡಂಬಿ, ಒಂದು ಒಳ ಮುಷ್ಟಿ ಬಾದಾಮಿ, ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಪಲಾವ್ ಎಲೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು, ಸ್ವಲ್ಪ ಸ್ವಲ್ಪ ಕಸೂರಿ ಮೆಂತೆ, ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಕಲ್ಲು ಹೂವು, ಮತ್ತು ಒಂದೂವರೆ ಟೀ ಸ್ಪೂನಷ್ಟು ಧನಿಯಾ, ಒಂದೆರಡು ಇಂಚಕ್ಕೆ ಒಂದು ನಾಲ್ಕು ಏಲಕ್ಕಿ ಇಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಈ ಕಡೆ ಒಂದು ಬೌಲಷ್ಟು, ಅಂದರೆ ಒಂದು ಒಳ ಕ ಇಡೀ ಕಟ್ಟಷ್ಟು ಪುದೀನ, ಮತ್ತು ಒಂದು ಒಳ ಇಡೀ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ತೊಗೊಂಡಿದ್ದೀನಿ. ಒಂದು ಬೌಲು ಕಾಯಿ ಕೂಡ ತೊಗೊಂಡಿದ್ದೀನಿ ನಾನಿಲ್ಲಿ. ಕಾಯಿ ನಮ್ಮ ಮನೇಲಿ ಒಣಗಿಸಿಟ್ಟಿದ್ವಿ, ಅದೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಹಸಿಕಾಯಿ ಇದ್ದರೆ ಅದು ತೊಗೋಬೋದು. ಕಡಲೆಬೇಳೆ ಹಿಟ್ಟು ಕೂಡ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಕೂಡ ತೊಗೊಂಡಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಮತ್ತು ಬೆಲ್ಲ. ಬೆಲ್ಲ ಬಂದ್ಬಿಟ್ಟು ಆಪ್ಷನಲ್ಲು, ಬೇಕಾದರೆ ಯೂಸ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ತೊಗೊಂಡಿದ್ದೀನಿ ನಾನಿಲ್ಲಿ. ನಮ್ಮ ಮನೆಯಲ್ಲಿ ಹಸಿ ಅರಿಶಿನ ಇತ್ತು, ಹಸಿ ಅರಿಶಿಣನೇ ಹಚ್ಚಿಟ್ಕೊಂಡಿದ್ದೀನಿ. ಇದು ಮೇಲೆ ಒಗ್ಗರಣೆಗಿದು ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಮೀಡಿಯಮ್ ಸೈಜ್ ಟೊಮೊಟೊನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಗೋಡಂಬಿ, ಬಾದಾಮಿ, ಕಸೂರಿ ಮೆಂತೆ ಎಲ್ಲ ತಟ್ಟೆಲಿ ಐಟಮ್ ತೋರಿಸಿದ್ನಲ್ಲ ನಾನು ಮಸಾಲೆ ಐಟಮ್ಸ ಅಷ್ಟೂ ಹಾಕ್ಕೊಂಡು, ಮತ್ತು ಪುದೀನ, ಕಾಯಿ, ಕೊತ್ತಂಬರಿ, ಮತ್ತು ಬಿಳೆ ಎಳ್ಳು, ಗಸಗಸೆ ಇಷ್ಟನ್ನು ಹಾಕಿ ಮಸಾಲೆನ ನುಣ್ಣಗೆ ರುಬ್ಕೊಂಬರ್ಬೇಕು. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತೀನಿ. ಇವಾಗ ಅರಿಶಿನ ಕೂಡ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪನ್ನ ಹಚ್ಚೋ ಅವಶ್ಯಕತೆ ಏನಿಲ್ಲ, ಕೈಯಲ್ಲಿ ಒಂದು ಎರಡು ಸತಿ ಹಿಂಗೆ ಮುರಿದ್ಬಿಟ್ಟು ಹಾಕಿದ್ರೆ ಸಾಕು. ನೀರು ಹಾಕಿ ರುಬ್ಕೊಂಬಂದೆ. ನೋಡ್ಬೋದು ಇಲ್ಲಿ ಸೇಮ್ ಹೊರ್ಗಡೆ ಎಲ್ಲ ತಿಂತೀರಲ್ಲ ನೀವು, ಬೀದಿಲೆಲ್ಲ ಮಾರ್ತಿರ್ತಾರಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ. ಆಲೂಗಡ್ಡೆ ಬಟಾಣಿ ಹಾಕಿ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಇವಾಗ ಒಂದು ಪಾತ್ರೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೈಸಾಗಿ ಹಚ್ಚಿಟ್ಟಿದ್ನಲ್ಲ ಈರುಳ್ಳಿ ಕೂಡ ಹಾಕ್ಕೊಂಡು, ಈರುಳ್ಳಿ ಚೆನ್ನಾಗಿ ನೈಸ್ ಆಗಬೇಕು, ಲೈಟ್ ಗೋಲ್ಡನ್ ಬ್ರೌನ್ ಬರಬೇಕು. ಆವಾಗ ಟೊಮೊಟೊ ಕೂಡ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಟೊಮೊಟೊನೂ ಅಷ್ಟೇ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸ್ಕೊತ ಬೇಯಿಸ್ಕೊಳ್ಳಿ. ಬಟಾಣಿನ ಸಾಂಬಾರ್ಗೆ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಬಟಾಣಿ ನಿಮಗೆ ಬೇಕು ಅನ್ಸಿದ್ರೆ ಬೇಕಾದರೆ ಮೇಲೆ ಹಾಕ್ಕೊಂಡು ತಿನ್ಬೋದು. ಇವಾಗ ಈ ಹೊರಗಡೆ ಎಲ್ಲ ತಿನ್ನೋಕೆ ಹೋದಾಗೆಲ್ಲ ಅದೇ ಥರ ಅಲ್ವ ಕೊಡೋದು. ಹಾಗಾಗಿ ನಿಮಗೆ ನಿಮಗೂ ಒಂದು ಸತಿ ನಾನು ತೋರ್ಸೋಣ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಇವಾಗ ರುಬ್ಬಿಟ್ಟಿದ್ನಲ್ಲ ಮಸಾಲೆನ ಹಾಕಿ ಅದು ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ಎಣ್ಣೆ ಎಲ್ಲ ಮೇಲೆ ಬರಬೇಕು. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ, ಕಲರ್ ನೋಡ್ಬೋದು ನೀವು. ಬೇಕಾದ್ರೆ ಇದಕ್ಕೆ ನೀವು ಒಂದು ಹತ್ತರಿಂದ ಹದಿನೈದು ಎಲೆ ಪಲಾವ್ ಎಲೆ ಕೂಡ ಸೇರಿಸ್ಕೋಬೋದು. ಇವಾಗ ನಾನು ಮಾಡ್ತಿರೋ ಕ್ವಾಂಟಿಟಿ ಬಂದ್ಬಿಟ್ಟು ಒಂದು ಆರು ಲೀಟ್ರದ್ದು ಮಾ ಕ್ವಾಂಟಿಟೀಲಿ ಮಾಡ್ತಾಯಿದ್ದೀನಿ ನಾನು. ನೋಡ್ಬೋದು ಇಲ್ಲಿ ಕಲರು ಸಖತ್ತಾಗಿ ಬಂದಿದೆ. ಒಂದು ಕೈ ಆಡಿಸ್ತಾನೆ ಇರಿ, ಏಕೆಂದರೆ ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ತಳ ಸೀದೋಗ್ಬಿಡುತ್ತೆ. ಇವಾಗ ನೊರೆ ನೊರೆ ಬರ್ತಾ ಇದೆಯಲ್ಲ, ನೊರೆ ನೊರೆ ಎಲ್ಲ ಚೆನ್ನಾಗಿ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿ ನೊರೆ ಎಲ್ಲ ಹೋಗಿದೆ, ಕ್ವಾಂಟಿಟಿ ಕೂಡ ಕಮ್ಮಿ ಆಗಿದೆ ನೋಡ್ಬೋದು ಇಲ್ಲಿ. ಇವಾಗ ಬೆಲ್ಲ ಮತ್ತು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬಂದ್ಬಿಟ್ಟು ಆಪ್ಷನಲ್ಲು, ಬೇಕಾದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀವು. ನೋಡಿ ಕಲರು ಅಷ್ಟೇ ಚೆನ್ನಾಗಿ ಬಂದಿದೆ, ಬಾಯಲ್ಲಿ ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಬಟಾಣಿ ಆಲೂಗೆಡ್ಡೆ ಮಿಕ್ಸ್ ಮಾಡಿ ಮಾಡ್ತೀವಲ್ಲ, ಸಾಂಬಾರು ಮಾಡೋದೇ ಬಿಟ್ಬಿಡ್ತೀರ ನೀವು. ಇವಾಗ ನಾಲ್ಕರಿಂದ ಐದು ಸ್ಪೂನು ಕಡಲೆ ಹಿಟ್ಟು ಕೂಡ ತೊಗೊಂಡಿದ್ದೆ ತಿಕ್ನೆಸ್ಗೋಸ್ಕರ ನಾನು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಥರ ತಿಕ್ನೆಸ್ ಬೇಕೋ ಆ ಥರ ತಿಕ್ನೆಸ್ ಬರೋವರೆಗೂ ಕೂಡ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನು ತೊಗೊಂಡು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಹಾಕಿದ್ದೀನಿ. ನೋಡಿ ಇವಾಗ ಮಾಮೂಲಿ ಎಲ್ಲ ಈಚೆ ಎಲ್ಲ ಕೊಡ್ತಾರಲ್ಲ ಅಷ್ಟೇ ತಿಕ್ನೆಸ್ ಕೂಡ ಬಂದಿದೆ ಇದು. ಇವಾಗ ಚೆನ್ನಾಗಿ ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಇದೆ ಇಲ್ಲಿ. ಇವಾಗ ನಾನು ಒಂದು ಬಾಣಲಿ ಇಟ್ಟು ಪೂರಿ, ರೆಡಿಮೇಡ್ ಪೂರಿ ಬರುತ್ತಲ್ಲ ಅದೇ ಪೂರಿನೇ ಕರ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ ಇಲ್ಲಿ ಗಾರ್ನಿಷಿಗೋಸ್ಕರ ಸಣ್ಣದಾಗಿ ಈರುಳ್ಳಿ, ಟೊಮೊಟೊ ಮತ್ತು ಸೇವ್ ಕೂಡ ನಾವು ಮನೆಯಲ್ಲೇ ಮಾಡಿದ್ವಿ, ಮತ್ತು ಸೌತೆಕಾಯಿ ಸ್ಲೈಸಸ್ ಕೂಡ ಹಚ್ಕೊಂಡಿದ್ದೀನಿ. ಮಸಾಲೆ ಅಂದರೆ ಸೌತೆಕಾಯಿ ಅಂತೂ ಇದ್ದೇ ಇರಬೇಕು. ಈಚೆ ಎಲ್ಲ ಕೇಳಿ ಹಾಕಿಸ್ಕೊಂಡು ತಿಂತಾ ಇರ್ತೀವಿ ನಾವು. ಅಲ್ಲಿ ಕೊಡೋದೇ ಎರಡೇ ಎರಡು ಎರಡು ಇಲ್ಲ ಮೂರು ಪೀಸ್ ಕೊಡ್ತಾರೆ, ನಮ್ಗಷ್ಟು ಸಾಕು ಒಂದ್ಸಲ. ಇವಾಗ ನಾನು ಪೂರಿನ ಒಡೆದಾಕ್ಬಿಟ್ಟು ಅದ್ರ ಮೇಲೆ ಟೊಮೊಟೊ, ಈರುಳ್ಳಿ, ಸೌತೆಕಾಯಿ ಎಲ್ಲ ಇಟ್ಬಿಟ್ಟು ಇವಾಗ ಸೇವ್ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. Thank you for watching.